ಕರ್ನಾಟಕಕ್ಕೆ ಯಾರು ಉದ್ಧಾರ ಮಾಡೋರು ಅದ್ನಲ್ಲಿ ಫಸ್ಟ್ ನಾಲ್ಕು ಪ್ರಶ್ನೆಗೆ ಕರ್ನಾಟಕಕ್ಕೆ ಬಿಜೆಪಿ ಸರ್ಕಾರ ಏನು ಉದ್ಧಾರ ಫಸ್ಟ್ ನನಗೆ ಹೇಳಿ ಆಮೇಲೆ ಉತ್ತರ ನಾನು ಹೇಳ್ತೀನಿ.
ಹಾ. ಇದು ಏನು ಶೌಚಾಲಯ ಕೊಟ್ಟವ್ರೆ?
ಅವು ಅದು ಎಲ್ಲರಿಗೂ ಗೊತ್ತು. ಕರ್ನಾಟಕ ಗೌರ್ಮೆಂಟ್ ಎರಡು ಕೊಟ್ಟದೆ.
ಆ, ನೀರ್ ಕೊಟ್ಟದೆ ಕುಡಿಯೋ ನೀರು
ನೀರು ಎರಡು ಕೊಟ್ಟದೆ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಕೊಟ್ಟದೆ.
ಹೈವೇ ಮಾಡವ್ರೆ.
ಹೈವೇ ಹೈವೇ ಸೆಂಟ್ರಲ್ ಗೌರ್ಮೆಂಟ್ ಸೇರಿ ಹೈವೇ ಮಾಡಾರೆ.
ಜಮೀನು ಇದು ಎರಡ್ ಸಾವಿರ ರೂಪಾಯಿ ಕೃಷಿ ಸಮ್ಮಾನ ಅಂತ ದುಡ್ಡು ಕೊಡ್ತಾರೆ.
ಯಾರಿಗೆ?
ಕೃ- ಜಮೀನಿದಾರ್ಗೆ.
ಎಲ್ಲರಿಗೂ ಕೊಟ್ಟಾರ?
ಎಲ್ಲರಿಗೂ ಇಲ್ಲ.
ಇಲ್ಲ ಮತ್ತೆ ಅದನ್ನ ಹೇಳ್ರಿ, ಎಲ್ಲರಿಗೂ ಕೊಟ್ಟ ಖುಷಿ ಹೇಳ್ರಿ.
ದೇಶ ಸುಭದ್ರವಾಗೈತೆ.
ಆ ಮತ್ತೆ ರೇ ಬಡವರು ಸಿಗ್ತಿಲ್ಲ ಆದಾಯ, ಮಧ್ಯವರ್ತಿಗಳು ಸಿಗ್ತಾ ಇದೆ.
ತಡ್ರಿ ತಡ್ರಿ
ಏನ್ ಮಾಡ್ಯಾರ ಮೋದಿಯವರು? ಎರಡ್ ಸಾವಿರ ಮಾತ್ರ ಹೇಳ್ತಾವ್ರೆ. ಆ, ಈಗ ಎಷ್ಟು ಜನ ರೈತರು ಅಷ್ಟು ಜನ ಕೊಟ್ಟಾರ?
ಹಾ, ಜಮೀನಿದ್ದವ್ರು ಕೊಡ್ತಾರೆ.
ಜಮೀನ್ದವ್ರಿಗೆ. ಅದು ಬಡವರು ಶ್ರೀಮಂತ ಗೊತ್ತು ಶ್ರೀಮ ಮಾಡ್ಯಾರ?
ಸಣ್ಣ ಇಳುವಳಿದಾರರಿಗೆ.
ಸಣ್ಣವರಿಗೆ. ದೊಡ್ಡ ಹುಡುಗರು ಕೊಟ್ಟಿಲ್ವಾ?
ಕೊಡ್ತಾರೆ.
ಅವರು ಕೊಡ್ತಾರೆ, ಇವರು ಕೊಡ್ತಾರೆ. ಅಂದ್ರೆ ಈ ಬಿಜೆಪಿ ಐವತ್ತು ವರ್ಷ ಗೌರ್ಮೆಂಟ್ ನಲ್ಲಿ ಬಡವರಿಗೆ ಏನು ಉದ್ಧಾರ ಮಾಡಿಲ್ಲ?
ಅಲ್ಲ ಈ- ಈ- ಅಲ್ಲ, ಹಿಂದೂಗಳು ಸುಭದ್ರವಾಗವ್ರೆ.
ಬಡವರಿಗೆ ಏನು ಉದ್ಧಾರ? ಸೊ ಬದಲಾಗ ಎಲ್ಲ ಗೊತ್ತಾರೆ, ಇಡೀ ದೇಶಕ್ಕೆ ಗೊತ್ತ ಬದಲಾಗೈತೆ ಅಂತ. ಮೋದಿ ಬದಲಾವಣೆ ಅದು ದೇಶ ಬಂದು ನನಗೆ ಗೊತ್ತು, ಎಲ್ಲರೂ ವಿದ್ವಾಂಸರು ಎಲ್ಲರಿಗೂ ಗೊತ್ತು.
ಹಿಂದೂ ಧರ್ಮ ಹಾ.
ಕೇಳಿ ಧರ್ಮ ಹಿಂದೂದೇ. ಏನ್ ಮುಸ್ಲಿಂ ಬರ್ತದ ಇಲ್ಲ ಮ- ಇನ್ನೊಂದು ಬರ್ತದ ಪಾಶ್ಚಾತ್ಯ ಅದನ್ನ ನಾನು ಕೇಳ್ತಿಲ್ಲ.
ಬೇರೆ ಬೇರೆಯವ್ರು ಬಂದ್ಬಿಡ್ತಾರೆ ಅಂತ.
ಯಾಕೆ ಬರ್ತಾರೆ?
ಇವ್ರಿಗೆ ಗೊತ್ತಿಲ್ಲ ವಯಸ್ಸಾಯ್ತು ಇವ್ರಿಗೆ ಗೊತ್ತಿಲ್ಲ ಪಾಕಿಸ್ತಾನದಲ್ಲಿ ಬರ್ತಾರೆ ಅಂತಾರೆ ಗೊತ್ತೇ ಇಲ್ಲ ಇವ್ರಿಗೆ
ನಾವು ಏ, ನಾವು ಸರಿಯಾಗಿದೆ ಬೇರೆ ಯಾಕೆ ಬರ್ತಾರೆ ನಾವು ಬಂದೋಬಸ್ತ್ ಬೇರೆ ಯಾಕೆ ಬರ್ತಾರೆ? ಇಲ್ಲಿ ಏಳಿಗೆ ಅಭಿವೃದ್ಧಿ ಬಡವರಿಗೆ ಉದ್ಧಾರ ಆಗಬೇಕು, ಅದನ್ನು ಮಾಡೋ ಗೌರ್ಮೆಂಟ್ ಜನ ಸಹಾಯ ಮಾಡ್ತಾರೆ.
ಹೌದು ಸರ್, ಈಗ ನೀವ್ ಹೇಳ್ದಂಗೆನೆ ಈಗ ಮೋದಿ ಗವರ್ನಮೆಂಟ್ ಏನ್ ಮಾಡೈತೆ ಅಂತ ನೀವು ಪ್ರಶ್ನೆ ಕೇಳಿದ್ರೆ ಹಾ ಇವ್ರನ್ನೇ ಕೇಳ ಈಗ ಇವ್ರು ಮೋದಿ ಸಪೋರ್ಟರ್ ಹೇಳಿ ಸರ್, ಏನ್ ಮಾಡೈತೆ?
ಆ ಅದು ಹೇಳುವ ನನಗ. ಎರಡ್ ಸಾವಿರ ಏ ಅವ್ರು ಹೇಳ್ತಾರೆ ಹೇಳ್ತಾರೋ ಹೇಳಿ ಏನ್ ಮಾಡೋಂತಾರೆ ಇಷ್ಟು
ಅಲ್ಲಮ್ಮ ಮೋದಿ ಗೌರ್ಮೆಂಟ್ ಇಡೀ ದೇ-
ಸ್ವಲ್ಪ ಹತ್ರ ಬನ್ನಿ
ಜನ ಅವ್ರೆ ಹೇಳ್ರಿ ದೇಶಕ್ಕಾಯ್ತು ಹೋಗ್ಬೋದು
ಇಡೀ ದೇಶನೇ ಕಾಯ್ತಾ ಇದೆ. ಒಳ್ಳೆ ಪ್ರಾವಿಧಾನ ಕೊಡ್ತಾ ಇದ್ದಾರೆ, ರೈತರುಗಳು ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಇವ್ರು ಯಜಮಾನ್ರು ಸ್ವಲ್ಪ ಯಾಕ ಎಡೆಬಿಡಿ ಹಂಗೆ ಹಿಂಗ್ ಮಾತಾಡ್ತಾರೆ ಯಜಮಾನ್ರು ಸ್ವಲ್ಪ ವಯಸ್ಸಾಗಿದೆ.
ಏ, ದೇಶ ಉದ್ದ ನಾನು ಹೇಳ್ತೀನಿ ಅಂದ್ರೆ
ವಯಸ್ಸಾಗಿದೆ ಅದರಿಂದ
ಇಲ್ಲ ಇಲ್ಲ ಕರೆಕ್ಟ್ ಆಗಿ ಮಾತಾಡ್
ದೇಶ ಉದ್ದ ಮಾರು ಮೋದಿನ ಒಪ್ಪುತ್ತೀನಿ ಬಡವರಿಗೆ ಏನ್ ಮಾಡಿದ್ರು ಐದು ವರ್ಷದಲ್ಲಿ ಈ ಐದು ವರ್ಷ ಬಿಜೆಪಿ ಗೌರ್ಮೆಂಟ್ ಏನ್
ಅದನ್ನ ಹೇಳಿ, correct ಆಗಿ ಕೇಳ್ತವ್ರೆ.
ಬಡವರಿಗೆ ಹಿಂದೆ ಇದು ಪಿ ಎಂ ಯೋಜನೆ ಕೊಟ್ಟಿದ್ದಾರೆ ಇದು ಮೆಡಿಕಲ್ ಕೊಟ್ಟಿದ್ದಾರೆ ಮತ್ತೆ ಪೆನ್ಷನ್ ಕೊಟ್ಟಿದ್ದಾರೆ ಕೃಷಿ ಸಾಮಾನು ಕೊಟ್ಟಿದ್ದಾರೆ
ಮಾಡಿದ್ರು ಹಾ. ಹಾ.
ಏ ಮೊದ್ಲಿಂದಾನು ಪೆನ್ಷನ್ ಕೊಡ್ತಾ ಇದ್ರು ಸರ್ ನೀವಲ್ಲ ಎಲ್ಲ ಸುಮ್ನೆ ಹೇಳೋದಲ್ಲ
ಪೆನ್ಷನ್ ಯಾರಿಗೆ ಕೊಟ್ಟಾರೆ? ಪೆನ್ಷನ್ ಯಾರಿಗೆ ಕೊಟ್ಟಾರೆ?
ಆಮೇಲೆ ಆಮೇಲೆ ಆರ್ ಸಾವಿರ ಎಂ ಎಂ ಇ ಚಂದ್ರಶೇಖರ್ ಅಂತ.
ಒಂದ್ ಹೇಳಿ ಅವ್ರು ಕೇಳ್ತಾ ಇದಾರಲ್ಲ ಸಾಹೇಬ್ರು ನಿಮ್ ಹೆಸ್ರೇನ್ ಹೇಳಿ ನಿಮ್ ಹೆಸ್ ಚಂದ್ರಶೇಖರ್ ಅವ್ರೆ, ನಿಮ್ ಹೆಸ್ರು ಏನ್ ಸಾಹೇಬ್ರೆ?
ನಾನು ಸನ್ಮಯ್ಯ.
ಹಾ, ಅವ್ರು ಕೇಳ್ತಾ ಇರೋದು ಒಂದ್ ಕಾರ್ಯಕ್ರಮ ಹೇಳಿ. ಸುಮ್ನೆ ಪೆನ್ಷನ್ ಕೊಟ್ಟವ್ರೆ, ರೈಲ್ ಬಿಟ್ಟವ್ರೆ, ಬಸ್ ಬಿಟ್ಟವ್ರೆ
ಟ್ರೈನ್ ಬಿಡ್ತಾರೆ ಟ್ರೈನ್ ಒಳ್ಳೆ ಹೇಳಪ್ಪ ನೀನೆ ಎಲ್ಲ ಪ್ರಪಂಚದಲ್ಲಿ ಎಲ್ಲ ಆಡ್ತಾರೆ, ಟ್ರೈನ್ ಆಡ್ತಾರೆ, ಟ್ರೈನ್ ಓಡ್ತಾರೆ, ಎಲ್ಲ ಆಡ್ತಾರೆ.
ಹಾ
ಹಾ ಏನ?
ಎಲ್ಲ ಆಯ್ತು ಎಲ್ಲಿತ್ತು ಮುಂಚೆ?
ಏನು?
ಮುಂಚೆ ಇರ್ಲಿಲ್ವಂತೆ ಟ್ರೈನು
ಈ ಐದು ವರ್ಷದಲ್ಲಿ, ಏ, ಐದು ವರ್ಷದಲ್ಲಿ ಕರ್ನಾಟಕದಲ್ಲಿ ಏನ್ ಮಾಡ್ತಾರೆ ತೋರಿಸಿ. ಈ ಬರಗಾಲ ಬಂತು, ಜನ ಸತ್ತೋದ್ರು ಅಲ್ಲ ತಾನೇ ಮಳೆಗಾಲ ಬಂತು ಮಳೆಗಾಲ ಬಂದು ದೇಶ ಮುಳುಗೋದು ಪ್ರದೇಶ ಐದು ಕೆಜಿ ಕೊಡ್ತಾ ಇದ್ರು ಇಲ್ಲಿ ಇಲ್ಲಿ ಕೊಡ್ತಾ ಐತಿ ಈಗ
ದುಡ್ಡು ಕೊಡ್ಲಿಲ್ಲ. ಹೌದು ಕರೆಕ್ಟ್ correct. ಕರೆಕ್ಟ್ ಮಾತಾಡ್ತಾರೆ
ಯಾರು ಕೊಡೋದು
ಈಗ ಐದು ಐದು ಕೆಜಿ ಇವ್ರು ಐದು ಕೆಜಿ ಕೊಡ್ತೀವಿ ಒಪ್ಕೋತೀನಿ
ಯಾರು ಇವ್ರು ಐದ್ ಕೆಜಿ
ಕರೆಕ್ಟ್
ಹಾ
ಕೊಡೋದಿಲ್ರಿ
ಹೌದು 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 ಕರೆಕ್ಟ್
ಇವ್ರ ಕೆಜಿ ದುಡ್ಡು ಹಾಕ್ತಿಲ್ವಾ ಏ
ಏ ಯಜಮಾನ್ರೆ
ಕರೆಕ್ಟ್ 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 ಅವ್ರಿಗೆ ಇರೋಷ್ಟು ನಾಲೆಜ್ ನಿಮ್ಗೆ ಇಲ್ವಲ್ಲ ರೀ, ಅವ್ರಿಗೆ ಎಷ್ಟು ವಯಸ್ಸಾಗೈತೆ.
ಇವ್ರ ಐದು ಕೆಜಿ ದುಡ್ಡು ಹಾಕ್ತಿಲ್ವಾ ಅವ್ರ ಐದು ಕೆಜಿ ಕೊಡು
ಕರೆಕ್ಟ್.
ಐದು ಕೆಜಿ ಕೊಡ್ತಿಲ್ವಾ?
ಹೌದು.
ತಪ್ಪೇನ್ ಮಾಡ್ಯಾರ?
ಕರೆಕ್ಟ್ ಕರೆಕ್ಟ್. ಸಾಹೇಬ್ರು ಎಷ್ಟು ತಿಳ್ಕೊಂಡವ್ರೆ ನೋಡಿ, ನಮ್ಗೆ ಗೊತ್ತಿಲ್ಲ ಅಷ್ಟು ತಿಳ್ಕೊಂಡವ್ರ ಅವ್ರು ಐದ್ ಕೆಜಿ
ಅಲ್ಲ ಮೇಡಮ್, ಐದ್ ಕೆಜಿ ಎಲ್ಲಿ ಕೊಡ್ತಾವ್ರೆ ಕೇಳಿ
ಏ, ಏ ರೇ ದಯಮಾಡಿ ಕೇಳಿ, ನಾನು ರೈತನೆಯ.
ಅವ್ರು ಕೊಡ್ತಾವ್ರೆ ಐದ್ ಕೆಜಿ ಇವ್ರು ಕೊಡ್ತಾವ್ರೆ ಐದ್ ಕೆಜಿ ದುಡ್ಡು ಕೊಟ್ಟಿದ್ರ
ಬೆಳಿಗ್ಗೆ ದುಡಿಬೇಕು, ಒಂದು ಕೂಲಿ ಕಾಸು ಬರೋದ್ ಗೊತ್ತಿಲ್ಲ, ಒಂದ್ ಆಳು ಬರೋದ್ ಗೊತ್ತಿಲ್ಲ. ಅದಕ್ಕೆ ಒಂದ್ ನಾಲ್ಕು ಮಾಡ್ರಿ, ಒಂದ್ ಸಾವಿರ ಒಂದು ಕರ್ಕೊಂಬರಾಡ ಕರ್ಕೊಂಬರ್ರಿ, ಮಾತಾಡ್ರಿ. ಈಗ ರೇಷನ್ ಜಾಸ್ತಿ ಮಾಡಿದ್ರು, ಎಲ್ಲ ಯಾವ ಸಾರ ಜಾಸ್ತಿ ಮಾಡ್ರು, ಪೆಟ್ರೋಲ್ ಜಾಸ್ತಿ ಮಾಡ್ರು, ಡೀಸೆಲ್ ಜಾಸ್ತಿ ಮಾಡ್ರು ಅದಾರ್ ಕೊಟ್ರು ರೈತ ಕೊಟ್ನ, ರೈತ ಕೊಟ್ನ, ಸೆಂಟ್ರಲ್ ಕೊಟ್ರ
ಗ್ಯಾಸ್ ಕರೆಕ್ಟ್ ಆಗಿ ಮಾತಾ ಕರೆಕ್ಟ್ ಆಗಿ ಹೇಳಿ ಅವ್ರ ಪ್ರಶ್ನೆ
ರೈತಂದೇ ದುಡ್ಡು.
ರೇ ಸೆಂಟ್ರಲ್ ಯಾರ್ದು, ಕಂಟ್ರೋಲ್ ಯಾರ್ದು?
ಎಲ್ಲರದು ರೈತಂದೇ ದುಡ್ಡು
ಸೆಂಟ್ರಲ್ ಕಂಟ್ರೋಲ್ ಯಾರು? ಕಂಟ್ರೋಲರ್ ಹೇಳಿ, ಸೆಂಟ್ರಲ್ ತಾನೆ.
ಸೂಪರ್, ಹೇಳಿ ಹೇಳಿ ಸಾಹೇಬ್ರೆ, ನೀವು ಮಾತಾಡ್ಬೇಕು ಕರೆಕ್ಟ್ ಆಗಿ ಮಾತಾಡ್
ಅದು ಕಂಟ್ರೋಲ್ ಮಾಡ್ಕೊ. ಸೆಂಟ್ರಲ್ ಇಲ್ಲ, ಸ್ಟೇಟ್ ಇಲ್ಲ, ಸ್ಟೇಟ್ ನಲ್ಲಿ ಏನು ಪನ್ನಕೇನೆ ಇಲ್ಲ.
ಸಾಹೇಬ್ರೆ, ಎಷ್ಟು ಓದ್ಕೊಂಡಿದ್ದೀರಾ ತಾವು?
ನಾನಾ ಅರವತ್ತೆಂಟರಲ್ಲಿ ಎಸ್ ಎಸ್ ಎಲ್ ಸಿ, ಅರವತ್ತೆಂಟರಲ್ಲಿ. ನನಗೆ ಆ ನೆಹರು ಪೀರಿಯಡ್ ಚೆನ್ನಾಗಿ ಗೊತ್ತು ರಾಜಕೀಯ.
ಹ್ಮ್
ಆ ಕಾಲ ಹೆಂಗಿತ್ತು, ನೆಹರು ಪೀರಿಯಡ್ ಹೆಂಗಿತ್ತು, ಮೋದಿ ಪೀರಿಯಡ್ ಇತ್ತು, ಇಂದಿರಾ ಗಾಂಧಿ ಪೀರಿಯಡ್ ಇತ್ತು, ಆ, ಇವರೆಲ್ಲ ಪೀರಿಯಡ್, ಇವರು ಇವನು ಮೊರಾರ್ಜಿ ದೇಸಾಯಿ ಫ್ರೀ ಕೊಟ್ಟ, ಎವ್ರಿಥಿಂಗ್ ಫ್ರೀ ಮಾರ್ಕೆಟ್ ಕೊಟ್ಟ. ರೈತಾಂಗ ಸುಖಾಗಿದೆ. ಯಾಕೆ ಬೇಕು ಮಾಡಕ್ಕಾಗಲ್ಲ? ಯಾಕೆ ಮಾಡಕ್ಕೆ?
ಓಪನ್ ಮಾರ್ಕೆಟ್ ಕೊಟ್ಟಿದ್ದು.
ಹಾ, ಮೊದಲು ಫುಲ್ ಮೊರಾರ್ಜಿ ದೇಸಾಯಿ ಏನ್ ಮಾಡ್ತಿದ್ದಲ್ಲ?
ಮರಾಠಿ.
ಈಗ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಯಲ್ಲಿ ಐದ್ ಕೆಜಿ ಅಕ್ಕಿಗೆ ದುಡ್ಡು ಕೊಡ್ತಾವ್ರೆ, ಐದ್ ಕೆಜಿ ಕೇಂದ್ರ ಸರ್ಕಾರದ ಐದ್ ಕೆಜಿದು ಕೊಡ್ತಾವ್ರೆ.
ಸರಿ ಕೊಡ್ತಾ ಒಪ್ಕೋತೀನಿ ಓಕೆ
ಇನ್ನೊಂದು ಹೆಣ್ಮಕ್ಳಿಗೆ ಬಸ್ ಪಾಸ್ ಫ್ರೀ ಕೊಡ್ತಾವ್ರೆ, ಮತ್ತೆ ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾವ್ರೆ.
ಕೊಡ್ತಾರೆ ಕೊಡ್ತಾರೆ
ಇದು ಕೊಡೋದು ಒಳ್ಳೇದ ಕೆಟ್ಟದ?
ಈಗ ಬಡವರು ಇರ್ತಾರೆ, ಅವ್ರು ಕೂಲಿ ಮಾಡಕ್ ಶಕ್ತಿ. ಈಗ ಗಂಡ್ಸು ಹೇಳ್ಬಿಡ್ತೀನಿ, ದಯಮಾಡಿ ಅವ್ರು ಬೆಜ್ಮ ಕೊಡಿ.
ಹಾ, ಹೇಳಿ ಹೇಳಿ.
ಗಂಡ್ಸು ಇವತ್ತು ಕೆಲಸ ಮಾಡಲ್ಲ. ಏ ಬೇಕಾದ್ರೆ ಇಷ್ಟು ಜನ ಮುಂದೆ ಹೇಳ್ತೀನಿ, ಗಂಡಸು ಕೆಲಸ ಮಾಡಲ್ಲ. ಹೆಂಗ್ಸ ಆ ದುಡ್ಡು ಕೂಲಿ ಮಾಡ್ಕೊ ತನ್ನ ಸಂಸಾರ ಮಾಡ್ಬೇಕು. ಅದಕ್ಕೆ ಅವ್ನು ಅನೌನ್ಸ್ ಮಾಡಿ ಕರೆಕ್ಟ್.
ಹೆಣ್ಮಕ್ಳ ಹತ್ರ ದುಡ್ಡಿದ್ರೆ ಸಂಸಾರ ಕಾಯ್ತದೆ
ಅದು ಸಂಸಾರ ಮಾಡ್ತಾರೆ. ಇವನು ಎಣ್ಣೆ ಕುಡ್ಕೊಂಡ್ ಮನ್ ಮನೆ ಕಂಡು ಸಂಸಾರ ಗಂಡ್ಸೈತನ ಹೇಳಿ. ಎಣ್ಣೆ ಜಾಸ್ತಿ ಮಾಡಿ, ಎಣ್ಣೆ ಜಾಸ್ತಿ ಮಾಡಿ ಯಾಕೆ ಮಾಡಿದ್ರು? ನೀ ಕುಡಿ ಅಂತ ಹೇಳಿದ, ನೀನ್ ಕಟ್ ಮಾಡು ಅಂತ ಹೇಳಿದ, ನೀನ್ ದುಡಿಯೋನ್ ಎಣ್ಣೆ ಕುಡ್ಕತ್ತೀಯಪ್ಪ.
ಓಕೆ.